ಹಾಯ್ ಹೆಲೋ ಗೈಸ್, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Biggboss Kannada season eleven ಇವತ್ತಿನ ಪ್ರೋಮೋ ರಿವ್ಯೂಗೆ ಸ್ವಾಗತ. ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಗುರು ಇವತ್ತು ಎರಡು ಪ್ರೋಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಕಡೆಯಿಂದ. ಬೆಳಿಗ್ಗೆ ಬಿಟ್ಟಿರೋ ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ಇವಾಗ ಬಿಗ್ ಬಾಸ್ ಸಾಮ್ರಾಜ್ಯಕ್ಕೆ ರಾಣಿ ಎಂಟ್ರಿ ಆಗ್ತಿದ್ದಾರೆ. ಅಂದ್ರೆ mokshitha ಅವ್ರನ್ನ ರಾಣಿಯಾಗಿ ಎಂಟ್ರಿ ಮಾಡ್ತಿದ್ದಾರೆ ಬಿಗ್ ಬಾಸ್. ಮತ್ತೆ ನಿಮಗೆ ಇಲ್ಲಿ ರಾಣಿಗೆ ಸಪೋರ್ಟ್ ಮಾಡ್ತಿರೋದು ಯಾರ್ಯಾರಪ್ಪ ಅಂದ್ರೆ shishir ಅವರು, ಧನ್ರಾಜ್ ಅವರು. ಅವ್ರ ವಾಯ್ಸ್ ಕೇಳಿಸುತ್ತೆ ಪ್ರೋಮೋದಲ್ಲಿ, ಮಹಾರಾಣಿ ಅವರಿಗೆ ಜೈ ಅಂತ, ಓಕೆನಾ? ಅವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಮಹಾರಾಣಿ ಅವರಿಗೆ. ಆಮೇಲೆ ಮಹಾರಾಣಿ ಅವ್ರು ಏನ್ ಮಾಡ್ತಾರೆ, ಕ್ಯಾಪ್ಟನ್ ರೂಮಿಗೆ ಹೋಗ್ಬಿಡೋಣ, ಅಲ್ಲಿ ನಂದು ಅಧಿಕಾರ ಇರೋದ್ರಿಂದ ನಾನು ಕ್ಯಾಪ್ಟನ್ ರೂಮಿಗೆ ಬರ್ಬೋದಲ್ಲ ಅಂತ ಹೆಜ್ಜೆ ಇಡಕ್ ಹೋಗ್ತಾರೆ. ಅವಾಗ ಮಂಜಣ್ಣ, ಇದೆಲ್ಲ ನಿಮ್ಮ ಅಧಿಕಾರ ಇಲ್ಲ, ಇಲ್ಲಿ ಇಲ್ಲಿಗೆ ಬರಕ್ ನಿಮಗೆ ಅಧಿಕಾರ ಇಲ್ಲ ಅಂತ ಅಂದು ಬಾಗ್ಲು ಮುಚ್ಚಿಸ್ತಾರೆ ರಜತ್ ಕೈಯಲ್ಲಿ. ಅದಾದ್ಮೇಲೆ mokshitha ಅವ್ರು ಏನ್ ಮಾಡ್ತಾರೆ, ಗಾರ್ಡನ್ ಏರಿಯಾಗ ಹೋಗಿ ಅಲ್ಲಿ ಸಿಂಹಾಸನ ಇರುತ್ತಲ್ಲ ಅದ್ರ ಮೇಲೆ ಹೋಗಿ ಕುತ್ಕೊಂತಾರೆ. ಈ ರೀತಿ ಕುತ್ಕೊಂಡ್ಬಿಟ್ಟು ಇಲ್ಲಿ ನಾನ್ ಬಿಟ್ಕೊಡಲ್ಲ ಅನ್ನೋ ರೀತಿ. ಅವಾಗ ಅಲ್ಲಿ mokshitha ಅವ್ರಿಗೆ ಸಪೋರ್ಟಿಗೆ ಇದ್ದಿದ್ದು ರಜತ್ ಅವರು ಇರ್ತಾರೆ, shishir ಅವರು ಇರ್ತಾರೆ, chaitrakundapur, ಇವರೆಲ್ಲರೂ ಅಲ್ಲೇ ಸುತ್ತಾಕೊಂಡಿರ್ತಾರೆ. ಅವಾಗ ಮಂಜಣ್ಣಗ್ ಸಿಟ್ಟು ಬಂದು, ಇವ್ರ ಏನ್ ಇವ್ರು ಹಿಂಗ್ ಮಾಡ್ತಿದಾರೆ, ನನ್ನ ಅಧಿಕಾರನೆಲ್ಲ ಕಿತ್ಕೊಳಕ್ ಬಂದವರಲ್ಲ ಈ ಯುವರಾಣಿನ ಬಿಡ್ಬಾರ್ದು ಅಂತಂದು ಸಿಟ್ಟು ಬಂದು ಮಂಜಣ್ಣ ಏನ್ ಮಾಡ್ತಾರೆ, ಎಲ್ರುನು ಎಳ್ದ್ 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 ಆ ಕಡೆ ತಳ್ತಿರ್ತಾರೆ. hanumantha ಅವ್ರನ್ನು ಜೋರಾಗಿ ಎಳಿತಾರೆ. ಆಮೇಲೆ ಆ ಸಿಟ್ಟಲ್ಲೇ ಮಂಜಣ್ಣ shishir ಅವ್ರನ್ನ ಹಿಂಗ್ ಎತ್ತಿ ಹಿಂಗ್ ಹಾಕ್ಬಿಡ್ತಾರೆ ಗುರು ನೆಲಕ್ಕೆ. ಇಲ್ಲಿ ತುಂಬಾ ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ತಿದೆ ಅಂತ ಗೊತ್ತಾಗ್ತಿದೆ. ಅಂದ್ರೆ ಮಂಜಣ್ಣ ಆ ಸಿಟ್ಟಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಆಡ್ತಿದ್ದಾರೆ. ನಿನ್ನೆವರೆಗೂ ಅವ್ರು ಚೆನ್ನಾಗ್ ಮಾಡಿದ್ರು ಗುರು, ನಿನ್ನೆವರೆಗೂ ಅವ್ರ ಅಧಿಕಾರನ ಅವ್ರು ಸಖತ್ತಾಗೆ ಬಳಸ್ಕೊಂಡಿದ್ರು. ನಿನ್ನೆ ನೀವು ನೋಡಿರ್ತೀರಾ, ನಾಮಿನೇಷನ್ ಗೆ ಅಧಿಕಾರನ ಮಂಜಣ್ಣ ಕೈಲೇ ಕೊಟ್ಟಿರ್ತಾರೆ. ಅಂದ್ರೆ ಒಬ್ರು ಬಂದು ಇಬ್ರು ನಾಮಿನೇಟ್ ಮಾಡೋದಿರುತ್ತೆ, ಅವ್ರು ಕೊಡೋ ರೀಸನ್ ಸರಿ ಇಲ್ಲ ಅಂದ್ರೆ ಅವ್ರನ್ನ ನೀವು ನಾಮಿನೇಟ್ ಮಾಡ್ಬೇಕು, ಇಲ್ಲ ಕೊಟ್ಟಿರೋ ರೀಸನ್ ಕರೆಕ್ಟ್ ಇದ್ರೆ ಇವ್ರು ಯಾರಿಗ್ ಕೊಟ್ಟಿರ್ತಾರಲ್ಲ ಅವ್ರು ನಾಮಿನೇಟ್ ಆಗ್ಬೇಕು ಅಂತ. ಅಲ್ಲಿ ಮಂಜಣ್ಣ ಒಂದೊಂದ್ ಕಡೆ ಆ ರೀಸನ್ ತಕ್ಕಂತೆ ನಾಮಿನೇಷನ್ ಮಾಡೋದು, ಮತ್ತೆ ಒಂದೊಂದ್ ಕಡೆ ಅವರಿಗೂ ಸೆಲ್ಫ್ ಇರುತ್ತಲ್ಲ ಇಂಥವ್ರನ್ನ ನಾಮಿನೇಟ್ ಮಾಡ್ಬೇಕಂತ, ಅಂತವ್ರನ್ನು ಮಾಡಿದ್ಲು. ಮತ್ತೆ ಅವ್ರ ಅಧಿಕಾರನ ಒಂದೊಂದ್ ಕಡೆ ದುರುಪಯೋಗನು ಪಡ್ಸ್ಕೊಂಡ್ರು, ಓಕೆನಾ? ಎಲ್ಲ ಕಡೆ ಅವರು ಕರೆಕ್ಟ್ ಆಗಿ ಮಾಡುದು ಅಂತ ಏನಿಲ್ಲ. ನಿನ್ನೆ ನಾಮಿನೇಷನ್ ಅಲ್ಲಿ ಗೊತ್ತಾಗುತ್ತೆ ಒಂದೊಂದ್ ಕಡೆ ಅವ್ರ ಅಧಿಕಾರನ ಅವ್ರು ದುರುಪಯೋಗ ಮಾಡ್ಕೊಂಡ್ರು ಅಂತ. ಮತ್ತೆ ಇಲ್ಲಿ ಏನೇನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಫಸ್ಟು ರಜತ್ ಅವರು ಮಂಜಣ್ಣ ಕಡೆ ಇರ್ತಾರೆ, ಅಂದ್ರೆ ಮಂಜಣ್ಣ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಈ ಪ್ರೋಮೋದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ mokshitha ಅವ್ರ ಕಡೆ ಹೋಗ್ತಾರೆ. ಏನಕ್ಕೆ ಏನಕ್ಕೆ ಹಂಗ್ ಮಾಡಿದ್ರು, ಇಲ್ಲ mokshitha ಅವ್ರು ಯಾವ ರೀತಿ ಅವ್ರನ್ನ ಅವ್ರ ಕಡೆಗೆ ಎಳ್ಕೊಂಡ್ರು ಅನ್ನೋದನ್ನ ಇವತ್ತು ಎಪಿಸೋಡ್ ನೋಡಿದಾಗ್ಲೇ ಗೊತ್ತಾಗೋದು. ಮತ್ತೆ ಸೆಕೆಂಡ್ ಪ್ರೋಮೋದಲ್ಲಿ ಗೌತಮಿ ಅವರು, ನಾವ್ ಯಾಕೆ ತಲೆ ತಗ್ಸ್ ನಡಿಬೇಕು ಈ ರಾಣಿ ಮುಂದೆ, ನಾವ್ ತಲೆ ತಗ್ಸ್ದ್ವಿ ಅಂದ್ರೆ ಅವ್ರ ಮಾತಿಗೆ ನಾವ್ ಒಪ್ದಂಗೆ, ನಾವ್ ಅದೆಲ್ಲ ಸೀನೆ ಎಲ್ಲ ನಾವ್ ಅವ್ರ ಮುಂದೆ ಬಗ್ಗದೇ ಇಲ್ಲ ಅಂತ ಮಾತಾಡ್ತಿರ್ತಾರೆ. ಅದು ಪ್ರೋಮೋದಲ್ಲಿ ಬಂದಿದೆ. ಆಮೇಲೆ ಇಲ್ಲಿ ಗೊತ್ತಾಗೋದೇನಪ್ಪ ಅಂದ್ರೆ ಗೌತಮಿ, trivikram ಇವರೆಲ್ಲ ಮಂಜಣ್ಣ ಪರವಾಗಿ, ಓಕೆನಾ?
ಇನ್ನೆಲ್ಲರೂ ಆಲ್ಮೋಸ್ಟ್ shishir, aishwarya ಅವರೆಲ್ಲರೂ, ಚೈತ್ರ ಅವರೆಲ್ಲರೂ ಮೋಕ್ಷಿತ್ ಅವ್ರ ಪರವಾಗಿ ನಿಂತಿರ್ತಾರೆ. ಆಮೇಲೆ ಮಂಜಣ್ಣ, ಹಾ ನೀವ್ ಮಾಡಿದ್ದೆಲ್ಲ ನೋಡಿದೀವಿ, ಸುಮ್ನೆ ಕಣ್ಣೀರೆಲ್ಲ ಹಾಕೊಂಡು ಒಂಥರ ಸಿಂಪತಿ ಎಲ್ಲ ಗಿಡ್ಸ್ಕೊಂಡೆ, ಇವಾಗ ದೊಡ್ಡ ದೊಡ್ಡದಾಗಿ ಮಾತಾಡ್ತಿದ್ಯಾ ಅನ್ನೋ ರೀತಿ ಬರುತ್ತೆ ಮಂಜಣ್ಣ ಅವ್ರ ಸ್ಟೇಟ್ಮೆಂಟು. ಆಮೇಲೆ ಗಾರ್ಡನ್ ಏರಿಯಾದಲ್ಲಿ ಅದೇ ಮೊನ್ನೆ ಮೋಕ್ಷಿತ್ ಅವ್ರು ಹಾಡು ಹೇಳಿರ್ತಾರಲ್ಲ, ಆ ವಾರ್ಡನೆ ಮತ್ತೆ ಆಡ್ಬಿಟ್ಟು ಮಂಜಣ್ಣ ಅವರು ಒಂಥರ ಕಿರಿಕ್ ಕೊಡ್ತಿರ್ತಾರೆ ಮೋಕ್ಷಿತ್ ಅವರಿಗೆ. ನೋಡೋಣ ಎಪಿಸೋಡ್ ಅಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಪ್ರೋಮೋ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಕಟ್ ಮಾಡಿ ಹಾಕಿರ್ತಾರೆ. ಎಪಿಸೋಡ್ ನೋಡಿದ ಆಮೇಲೆ ಗೊತ್ತಾಗುತ್ತೆ ಏನಕ್ಕೆ ಆ ರೀತಿ ಮಾಡುದು ಮಂಜಣ್ಣ, ಮತ್ತೆ ಮೋಕ್ಷಿತ್ ಅವ್ರು ಯಾವ ರೀತಿ ಅವ್ರ ಕಡೆ ಇರೋ ಪವರ್ನೆಲ್ಲ ಇವ್ರು ಎಳ್ಕೊಂಡ್ರು ಅನ್ನೋದನ್ನ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ ಚಾನಲ್ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಟಾಟಾ, ಬಾಯ್ ಬಾಯ್ ಗುರು.